ಬಂದಿದ್ರು ಬಿಜಾಪುರ ಗುಲ್ಬರ್ಗ ಸೈಡ್ ಬಂದಾಗ ಭಾಳ ಒಳ್ಳೆಯ ಒಂದು ಹೇಳಿಕೆಯನ್ನು ಕೊಟ್ಟು ಹೋಗಿದ್ರು ಅವರು. ಸುಮಾರು 10 ಲಕ್ಷ ಅಂಬೇಡ್ಕರ್ ಹೆಸರಿನ ಮೇಲೆ ಸಂಘಟನೆಗಳಿದ್ರು ಕೂಡ ಇವತ್ತಿಗೆ ದಲಿತರು ಯಾವುದೇ ರೀತಿಯ ರಾಜಕೀಯ ಅಸ್ತಿತ್ವ ಅಥವಾ ಸಾಮಾಜಿಕ ಆರ್ಥಿಕ ಅಸ್ತಿತ್ವವನ್ನು ಕಂಡಿಲ್ಲ ಅಂತೇಳಿ ಅಂತ ಒಬ್ಬ ಮೇಧಾವಿ ಅಂಬೇಡ್ಕರ್ ಸಾಹೇಬರ ವಂಶದ ಕುಡಿ ಬರ್ತಾ ಇದ್ದಾರೆ. ಅದಲ್ಲದೆ ನೀವೆಲ್ಲರೂ ಫೈರ್ ಬ್ರ್ಯಾಂಡ್ ಸಂವಿಧಾನದ ಸ್ವಾಮಿ ಎಂದೇ ಖ್ಯಾತವಾಗಿರ್ತಕ್ಕಂಥ ಉರಿಲಿಂಗ ಪೆದ್ದಿ ಮಠದ ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಕೂಡ ಆಗಮಿಸ್ತಾ ಇದ್ದಾರೆ. ಆ ಇಬ್ಬರ ಮಹತ್ತರವಾದಂತಹ ಗೆಸ್ಟ್ಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದಷ್ಟೇ ಅಲ್ಲದೆ ರುದ್ರಸ್ವಾಮಿ ಮಠದ ಸಹಜಾನಂದ ಅವಧೂತರು ಮತ್ತು ಕೃಷ್ಣಾನಂದ ಅವಧೂತರು ಸೇರಿದಂತೆ ನಮ್ಮ ಜಿಲ್ಲೆಯ ನಮ್ಮ ಹೆಮ್ಮೆಯ ನಾಯಕರಾಗಿರ್ತಕ್ಕಂಥ RB Timmapur ಅವರು ಮತ್ತು ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಜಗದೀಶ್ ಗುರುಗುಂಟಿಯವರು, ಆನಂದ್ ನ್ಯಾಮಗೌಡ ಅವರು ಸೇರಿದಂತೆ ರಾಜಕೀಯ ಪಕ್ಷದ ಪ್ರಮುಖರು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದಷ್ಟೇ ಅಲ್ಲದೆ ನಮ್ಮ ಜೊತೆ ಈಗ ತಾನೇ ಪತ್ರಿಕಾಗೋಷ್ಠಿಯಲ್ಲಿ ಮಾಡ್ತಿರುವಂಥ ತೌಫಿಕ್ ಪಾರತ್ನಳ್ಳಿ ಅವರು ಇರ್ಬೋದು, ಮಾಮೂನ್ ಪಾರತ್ನಳ್ಳಿ ಇರ್ಬೋದು ಸೇರಿದಂತೆ ಜಮಖಂಡಿಯ ಗಣ್ಯಾತಿ ಗಣ್ಯ ಅತಿಥಿ ಮಹೋದಯರು, ಗಣ್ಯ ಉದ್ಯಮಿಗಳು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದಷ್ಟೇ ಅಲ್ಲದೆ ಈ ಒಂದು ಏನು ವೇದಿಕೆ ಕಾರ್ಯಕ್ರಮ ಮುಗಿದ ನಂತರ ನಗರದ ಪ್ರಮುಖ ಬೀದಿಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಏನು ಭಾವಚಿತ್ರ ಇರ್ತದೆ, ಅದೊಂದು ದೊಡ್ಡ DJ ಮೂಲಕ ಇಡೀ ಒಂದು ನಗರವನ್ನು ಪ್ರದಕ್ಷಿಣೆ ಹಾಕುವಂಥದ್ದು ವಾಡಿಕೆ. ಅದೇ ಥರದಂತೆ ಈ ವರ್ಷವೂ ಕೂಡ 5 ಗಂಟೆಗೆ ಪ್ರಾರಂಭವಾಗಿ ಏನು DJ ಇದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಥವನ್ನು ತೆಗೆದುಕೊಂಡು ಹೋಗುವಂಥ ಒಂದು ದೊಡ್ಡ ಒಂದು DJನ ಕರೆಸ್ತಾ ಇದ್ದೀವಿ. ಇದ್ರ ಜೊತೆಗೆ ವಿಶೇಷತೆ ಏನಂದ್ರೆ, ಈ ಒಂದು ತಿಂಗಳಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತ್ಯೋತ್ಸವ ಇದ್ದು, ಆ ಜಯಂತ್ಯೋತ್ಸವವನ್ನು ಕೂಡ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಬುದ್ಧ ಬಸವ ಅಂಬೇಡ್ಕರ್ ಜಯಂತ್ಯೋತ್ಸವನ ಬಹಳ ಅದ್ದೂರಿಯಾಗಿ ನಮ್ಮ ಯುವಕರು ಅಂದ್ರೆ ಡಾಕ್ಟರ್ BR Ambedkar ತರುಣ ಸಂಘದ ಯುವಕರು, ರುದ್ರಸ್ವಾಮಿ ಪೇಟೆಯ ಎಲ್ಲ ಗುರು ಹಿರಿಯರು, ಅದರ ಜೊತೆಗೆ ಜಮಖಂಡಿ ತಾಲೂಕಿನ ಎಲ್ಲ ಸರ್ವ ಸಂಘಟನೆಗಳು, ಯುವಕರು ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ. ಈ ಪ್ರೆಸ್ ನೋಟ್ನ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ, ಈಗೇನು 30ನೇ ತಾರೀಕು ದಿನ ಬುಧವಾರ ದಿನ ಕಾರ್ಯಕ್ರಮ ಇರ್ತದೆ. ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಬಂದು ಈ ಒಂದು ಅಂಬೇಡ್ಕರ್ ಹಬ್ಬ ಅನ್ನುವಂಥ ವಿಶಿಷ್ಟವಾದಂಥ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಗೊಳಿಸಬೇಕಂತೇಳಿ ಈ ಪ್ರೆಸ್ನ ಮೂಲಕ ನಾವು ಎಲ್ಲರಲ್ಲಿ ವಿನಂತಿಯನ್ನು ಮಾಡಿಕೊಳ್ತೀವಿ. ಅದಷ್ಟೇ ಅಲ್ಲದೆ ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಆಹ್ವಾನಿತರಾಗಿರ್ತಕ್ಕಂಥ ನಮ್ಮ ಉಪ ವಿಭಾಗಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಮತಿ ಶ್ವೇತಾ ಬಿಡೇಕರ್ ಅವರು ಮತ್ತು DSP ಸಾಹೇಬರಾಗಿರ್ತಕ್ಕಂಥ ಎಸ್ ರೋಷನ್ ಜಮೀರ್ ಸಾಹೇಬರು, ಸದಾಶಿವ ಮರ್ಲಿಂಗನವರ, ಸದಾಶಿವ ಮಕ್ಕೋಜಿ ಅವರು, ಜ್ಯೋತಿ ಗಿರೀಶ್ ಅವರು, ಸಂಜೀವ್ ಕುಮಾರ್ ಬನ್ನೂರು ಜಿನ್ನೂರವರು, ಅಶೋಕ್ ಬಸಣ್ಣವರವರು, ಮಲ್ಲಪ್ಪ ಮಡ್ಡಿ, ಮಾರುತಿ ಗರಾಡಿ ಸೇರಿದಂತೆ ತಾಲೂಕಿನ ಎಲ್ಲ ಏನು ಸರ್ಕಾರಿ ಅಧಿಕಾರಿಗಳದಾರ ಇವರೆಲ್ಲರೂ ಕೂಡ ಭಾಗವಹಿಸಬೇಕು ಅಂತೇಳಿ ನಾನು ಮನವಿ ಜೊತೆಗೆ ಅವರೆಲ್ಲರೂ ಕೂಡ ಭಾಗವಹಿಸ್ತಾರೆ ಅಂತೇಳಿ ತಮ್ಮಲ್ಲಿ ಬಹಳ ಅತ್ಯಂತ ಪ್ರೀತಿಪೂರ್ವಕವಾಗಿ ತಿಳಿಸಲು ವಿನಂತಿಸಿಕೊಳ್ತೇನೆ. ಧನ್ಯವಾದಗಳು. ಜೈ ಭೀಮ್.
ನಮಸ್ಕಾರ. ಮಹಾ ಮಾನವತಾವಾದಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬುದ್ಧ ಬಸವ ಶಿವಾಜಿ ಮಹಾರಾಜ ಜಯಂತಿ ಅಂಗವಾಗಿ 30 ತಾರೀಕು ನಡೆಯುವಂಥ ಈ ಕಾರ್ಯಕ್ರಮಕ್ಕೆ ಕೊಟ್ಟಿದಂಥ ಹೆಸರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಬ್ಬ ಅಂತೇಳಿ 30 ತಾರೀಕು ಇದನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೆ ಇದರೊಳಗೆ ಯಾವುದು ಭೇದ ಭಾವ ಇಲ್ಲದನ ನಮ್ಮ ಜಮಖಂಡಿ ಮತಕ್ಷೇತ್ರದಲ್ಲಿ ಯಾವತ್ತೂ ಮಾಡ್ಕೊಂಡು ಬಂದಂಥ ಕಾರ್ಯಕ್ರಮ. ಹಾಗೂ ಅದರ ಜೊತೆ ಜೊತೆಯಲ್ಲಿ ಈ ಸಲಕ ಬಸವ ಹಾಗೂ ಶಿವಾಜಿ ಮಹಾರಾಜ ಅವರದ್ದು ಜಯಂತಿನೂ, ಬುದ್ಧ ಬಸವ ಶಿವಾಜಿ ಮಹಾರಾಜ ಜಯಂತಿನೂ ಇದ್ರ ಜೊತೆಯಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಇದರದ ಒಂದೇ ಒಂದು ಉದ್ದೇಶ ಏನಂದ್ರೆ, ಇವರು ವಿಶ್ವಕ್ಕೆ ಸಂಬಂಧಪಟ್ಟಿದವರು, ಯಾವ ಸಮಾಜಕ್ಕೆ ಏನು ಸೀಮಿತ ಇವರಲ್ಲ, ಮತ್ತು ಯಾವ ಸಮಾಜಕ್ಕೆ ನಾವು ಸೀಮಿತ ಮಾಡಬಾರ್ದು. ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಪರವಾಗಿ ಎಷ್ಟು ಮಾತಾಡಿದಷ್ಟು ಕಡಿಮೆ. ಯಾಕಂದ್ರೆ ಸಂವಿಧಾನ ಕೊಟ್ಟವರು, ನಮಗೆ ಹಕ್ಕ ಓಟನ್ನು ಚಲಾಯಿಸೋದು, ಮತ ಚಲಾಯಿಸೋದು ಹಕ್ಕು ಕೊಟ್ಟವರು, ಎಲ್ಲ ಮಾಡಿದವರು, ಸಂವಿಧಾನ ಬರೆದು ಕೊಟ್ಟವರು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಮತ್ತು ಅದರದ ಪ್ರತಿರೂಪ ಅನ್ನುವಂಗ ಅವ್ರದ ಮೊಮ್ಮಗ ಆದ ರಾಜರತ್ನ ಅಂಬೇಡ್ಕರ್ ಅವರು ಎರಡನೇ ಬಾರಿಗೆ ಜಮಖಂಡಿಗೆ ಅವರು ಆಗಮಿಸ್ತಿದ್ದಾರೆ. ಅದಕ್ಕಾಗಿ ಈ ಕಾರ್ಯಕ್ರಮಕ್ಕೆ ನಿಮಿತ್ತವಾಗಿ ಭಾಳಷ್ಟು ಶ್ರೀಜಿಗಳ ಹಾಗೂ ಭಾಳಷ್ಟು ಜನ ಬರ್ತಾ ಇದ್ದಾರೆ. ಜಮಖಂಡಿ ಮತಕ್ಷೇತ್ರ ಅಷ್ಟೇ ಅಲ್ಲ, ಎಲ್ಲ ಕಡೆಯಿಂದ ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡೋಕೆ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಎಲ್ಲ ಸಮಾಜದವರು ಕೂಡಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಣ ಅಂತೇಳಿ ತಾವೆಲ್ಲರಿಗೂ ಧನ್ಯವಾದ.
ನಮ್ಮ ದಲಿತ ಬಾಂಧವರು ಉಳಿದವರು ಎಲ್ಲರೂ ಕೂಡಿ ಅಲ್ಲಿ ಆ ಕಾರ್ಯಕ್ರಮಕ್ಕೆ ಬರ್ಬೇಕಂತ ಹೇಳಿ ಎರಡು ಮಾತು ಹೇಳ್ತೀನಿ, ವಿನಂತಿ. ಡಾಕ್ಟರ್ BR Ambedkar ಅವರ 130ನೇ ಹಬ್ಬದ ನಿಮಿತ್ತವಾಗಿ ಬುದ್ಧ ಬಸವ ಶಿವಾಜಿ ಮಹಾರಾಜರ ಜಯಂತಿ ಅಂಗವಾಗಿ ಈ ಮೀಟಿಂಗನ್ನು ಕರೆದಿದ್ದಾಗಿದೆ. ಈ ಜಮಖಂಡ್ಯಾಗ ವಿಶಿಷ್ಟವಾಗಿ ಒಂದು ವರ್ಷ ಸಮಾಜ ವತಿಯಿಂದ ಬಾಬಾ ಸಾಹೇಬನ ಹಬ್ಬ ಮಾಡ್ಕೊತ ಬಂದಂಥ ಒಂದು ಇತಿಹಾಸ ಐತಿ. ಇವತ್ತು ಬಾಬಾ ಸಾಹೇಬನ ಗೌರ್ಮೆಂಟ್ ಲೆವೆಲ್ ಅಪ್ಲಿ ಫೋಟೋ ಮಾಡಾಗ ನಾವು ಪೂಜೆ ಮಾಡಿ ಅದನ್ನು ಬಿಡ್ತೀವಿ. ಯಾಕೆ ಬಿಡ್ತೀವಿ ಅಂದ್ರೆ, ಇವತ್ತು ಬಾಬಾ ಸಾಹೇಬನ ತತ್ವ ಸಿದ್ಧಾಂತ ಹೇಳೋರು ಸಿಗೋದು ಭಾಳ ಅಪರೂಪ. ಇವತ್ತು ಏನೋ ನಾವು ಮಾಡಬೇಕಂತ ಹೊಸದು ಹೊಸ ಒಂದು ವ್ಯವಸ್ಥೆ ಒಳಗೆ ಬಾಬಾ ಸಾಹೇಬನ ತತ್ವ ಸಿದ್ಧಾಂತಕ್ಕೆ ಭಾಳ ನಿಪುಣ ಪಂಡಿತರಿದ್ದವ್ರು ಮಾತ್ರ ಕರೆಸಿ ಆ ಕಾರ್ಯಕ್ರಮ ಹತ್ರ ಮಾಡ್ಕೊತ ಬಂದೀವಿ. ಇವತ್ತು ಹಳ್ಳಿ ಜನರು ಬಾಬಾ ಸಾಹೇಬನ ಅಭಿಮಾನಿ ಇದ್ದವರು ಬಂದ ಕಿಸಿಂದ 30ನೇ ತಾರೀಕು ಬುಧವಾರ 10 ಗಂಟೆಗೆ ವೇದಿಕೆ ಕಾರ್ಯಕ್ರಮ. ಆ ತಕ್ಷಣ 5 ಗಂಟೆಗೆ ಬಾಬಾ ಸಾಹೇಬನ ಭಾವಚಿತ್ರ ಮೆರವಣಿಗೆ. ಈ ಕಾರ್ಯಕ್ರಮಕ್ಕೆ ಹಳ್ಳಿ ಜನ ಎಲ್ಲರೂ ಕೂಡಿ, ದಲಿತ ಆಗಲಿ ಯಾವುದೇ ಜಾತಿ ಆಗಲಿ, ಇದು ಬಾಬಾ ಸಾಹೇಬನ ತತ್ವ ಒಳಗೆ ಏನೆಲ್ಲ ದಲಿತರಟ ಮಾಡೋದು ಕಾಯ್ದೆ ಅಲ್ಲ ಅದು. ಇವತ್ತು ಸಂವಿಧಾನ ಬರೆದ ಮಹಾನಾಯಕ ಅದ ನಾವು. ಇವತ್ತು ಅವನ ಸಂವಿಧಾನ ಬರೆದಂಥ ಅಧಿಕಾರಿಗಳು ಅದಾರ ಎಲ್ಲರೂ. ಯಾರಿದ್ರು ಬಾಬಾ ಸಾಹೇಬನ ತತ್ವ ಇದನ್ನು ತಿಳಿದವ್ರೆ ಆ ಕಾರ್ಯಕ್ರಮ ಪಾಲ್ಗೊಳ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾನೆ. ಇವತ್ತು ಈ ಕಾರ್ಯಕ್ರಮಕ್ಕೆ ಆಯುಷ್ಮಾನ್ ಶ್ರೀ ಜ್ಞಾನ ಪ್ರಕಾಶ್ ಸ್ವಾಮೀಜಿ, ಉರುಲಿಂಗ ಪೆದ್ದಿಮಠ, ಮೈಸೂರು ಇವರ ಸಾನ್ನಿಧ್ಯದೊಳಗೆ ಈ ಕಾರ್ಯಕ್ರಮ ಮಾಡಿದ್ದೇವೆ. ಅದರಂತೆ.